ಪ್ರಿಯ ಭಕ್ತರೇ, ಇಂದಿನ ವಿಡಿಯೋದಲ್ಲಿ ಪ್ರತ್ಯಂಗಿರಾ ದೇವಿ ಯಾರು, ಆ ದೇವಿಯು ಜನನವಾಗಿದ್ದು ಹೇಗೆ, ಪ್ರತ್ಯಂಗಿರಾ ದೇವಿ ಉಗ್ರ ನರಸಿಂಹನ ಕೋಪವನ್ನು ಕಡಿಮೆ ಮಾಡಿ ವೀರಭದ್ರ ಸ್ವಾಮಿ ಮತ್ತು ಶಿವನಿಂದಲೂ ಆಗದ ಕೆಲಸವನ್ನು ಮಾಡಿ ಇಡೀ ಪ್ರಪಂಚವನ್ನು ರಕ್ಷಿಸಿದ್ದು ಹೇಗೆ, ಪ್ರತ್ಯಂಗಿರಾ ದೇವಿ ಪೂಜೆ ಮಾಡಿದರೆ ಶತ್ರು ನಾಶವಾಗುತ್ತದೆ, ಯಾವುದೇ ತಂತ್ರ ಪ್ರಯೋಗವಾಗಿದ್ದರೂ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆಯಿದೆ. ಹಾಗೂ ಪ್ರತ್ಯಂಗಿರಾ ದೇವಿಗೆ ಯಾಕೆ ಮೆಣಸಿನಕಾಯಿಯನ್ನು ರುಬ್ಬಿ ದೇವಿಗೆ ಅರ್ಪಣೆ ಮಾಡಿ ಪೂಜೆ ಮಾಡುತ್ತಾರೆ? ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರವನ್ನು ತಿಳಿಯೋಣ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ, ತಾಯಿಯ ಕೃಪೆಗೆ ಪಾತ್ರರಾಗೋಣ. ಪುರಾಣ ಕಾಲದಲ್ಲಿ ದಟ್ಟ ಅರಣ್ಯದ ಮಧ್ಯದಲ್ಲಿ ಸ್ಥಿತವಾಗಿದ್ದ ಒಂದು ಪವಿತ್ರ ಆಶ್ರಮದಲ್ಲಿ ಹಲವು ಋಷಿಗಳು ತಪಸ್ಸು ಮಾಡುತ್ತಿದ್ದರು. ಅಲ್ಲಿಗೆ ಒಮ್ಮೆ ಸುಮತಿ ಎಂಬ ಭಕ್ತ ಮಹಿಳೆ ಆಗಮಿಸಿದಳು. ಆಕೆ ತಾಂತ್ರಿಕ ವಿದ್ಯೆಗಳ ಬಗ್ಗೆ ಕುತೂಹಲ ಹೊಂದಿದ್ದಳು ಮತ್ತು ಆಧ್ಯಾತ್ಮಿಕ ಅನುಗ್ರಹಕ್ಕಾಗಿ ಯೋಗ್ಯ ಮಾರ್ಗವನ್ನು ಹುಡುಕುತ್ತಾ ಹೊರಟಿದ್ದಳು. ಆಶ್ರಮದ ಮುಖ್ಯ ಋಷಿ ಮಹಾತಪಸ್ವಿ ಕೌಶಿಕ ಮುನಿ ಅಲ್ಲಿ ಆಳವಾಗಿ ಧ್ಯಾನಸ್ಥರಾಗಿದ್ದರು. ಭಕ್ತೆ ಸುಮತಿ ಅವರ ಸಮೀಪಕ್ಕೆ ಬಂದು ಪ್ರಣಾಮ ಮಾಡುತ್ತಾ ಕೇಳಿದಳು, ಗುರುದೇವ, ನಾನು ಹಲವಾರು ದೇವತೆಗಳ ಕುರಿತು ಕೇಳಿದ್ದೇನೆ. ಆದರೆ ಕೆಲವು ಜನ ಪ್ರತ್ಯಂಗಿರಾ ದೇವಿಯ ಬಗ್ಗೆ ಮಾತನಾಡುತ್ತಿರುವುದನ್ನು ಕೇಳಿದೆ. ಪ್ರತ್ಯಂಗಿರಾ ದೇವಿ ಯಾರು, ಅವರು ಜನಿಸಿದ್ದು ಏಕೆ, ಅವರ ತಾಂತ್ರಿಕ ವಿದ್ಯೆಯ ಬಗ್ಗೆ ಸ್ವಲ್ಪ ತಿಳಿಸಿಕೊಡಿ ಎಂದು ಕೇಳಿದಳು. ಕೌಶಿಕ ಋಷಿ ಆಕೆಯ ನಿಜವಾದ ಭಕ್ತಿಯನ್ನು ಕಂಡು ಸಂತೋಷಗೊಂಡು ಪ್ರತ್ಯಂಗಿರಾ ದೇವಿಯ ಬಗ್ಗೆ ವಿವರಿಸಲು ಆರಂಭಿಸಿದರು. ತ್ರೇತಾಯುಗದಲ್ಲಿ ತ್ರಿಲೋಕವೇ ನಾಶವಾಗುವಂತಹ ಒಂದು ಭಯಂಕರ ಘಟನೆ ನಡೆಯಿತು. ಹಿರಣ್ಯಕಶಿಪುವಿನ ಅಹಂಕಾರವನ್ನು ನಾಶಮಾಡಲು ಮತ್ತು ಭಕ್ತ ಪ್ರಹ್ಲಾದನನ್ನು ರಕ್ಷಿಸಲು ಶ್ರೀಹರಿಯು ಉಗ್ರ ನರಸಿಂಹನ ರೂಪವನ್ನು ತಾಳಿದರು. ಅವರ ಕೋಪ ಉಗ್ರ ಅವತಾರವನ್ನು ತಾಳಿತ್ತು. ಹಿರಣ್ಯಕಶಿಪುವನ್ನು ವಧಿಸಿದ ನಂತರವೂ ಅವರ ರಕ್ತಪಾನದ ಆವೇಶ ಕೊನೆಗೊಳ್ಳಲಿಲ್ಲ. ನರಸಿಂಹನ ಕಣ್ಣುಗಳು ಅಗ್ನಿಯಂತೆ ದಹಿಸುತ್ತಿದ್ದವು, ಅವರ ಉಸಿರಾಟ ಭೂಕಂಪದಂತೆ ಧ್ವನಿಸುತ್ತಿತ್ತು, ಅವರ ತೇಜಸ್ಸು ತ್ರಿಲೋಕವನ್ನು ಬೆಚ್ಚಿಬೀಳಿಸುತ್ತಿತ್ತು. ತ್ರಿಲೋಕವು ಉಗ್ರ ನರಸಿಂಹನ ಕೋಪದಿಂದ ನಾಶವಾಗುವ ಅಂಚಿನಲ್ಲಿತ್ತು. ಈ ಸ್ಥಿತಿ ಕಂಡು ಬ್ರಹ್ಮ, ಇಂದ್ರ, ಚಂದ್ರ, ವರುಣ, ಅಗ್ನಿ, ವಾಯು ಮತ್ತು ಇತರ ದೇವತೆಗಳು ತೀವ್ರ ಆತಂಕಕ್ಕೆ ಒಳಗಾದರು. ನರಸಿಂಹನ ಕೋಪ ಶಮನಗೊಳ್ಳದಿದ್ದರೆ ಸೃಷ್ಟಿಯೇ ನಾಶವಾಗುವ ಪರಿಸ್ಥಿತಿ ಉಂಟಾಗಿತ್ತು. ಆಗ ದೇವತೆಗಳು ಶಿವನ ಹಿಮಾಲಯದ ಕೈಲಾಸ ಗಹನವಾಸಕ್ಕೆ ತೆರಳಿ ಅವರ ಶರಣಾದರು. ಪ್ರಭು ವಿಶ್ವನಾಥ, ಭಗವಾನ್ ವಿಷ್ಣು ಉದ್ರಿಕ್ತ ನರಸಿಂಹನಾಗಿ ಎಲ್ಲವನ್ನೂ ದಹಿಸುತ್ತಿದ್ದಾನೆ. ನಾವೆಲ್ಲರೂ ಭಯದಿಂದ ನಡುಗುತ್ತಿದ್ದೇವೆ. ದಯವಿಟ್ಟು ಶ್ರೀಹರಿಯನ್ನು ಶಾಂತಗೊಳಿಸಿ ಎಂದು ವಿನಂತಿಸಿದರು. ಆಗ ಶಿವನು ಮೊದಲಿಗೆ ವೀರಭದ್ರ ಸ್ವಾಮಿಯನ್ನು ಕಳುಹಿಸುತ್ತಾರೆ. ವೀರಭದ್ರ ಸ್ವಾಮಿ ಉಗ್ರ ನರಸಿಂಹ ಸ್ವಾಮಿಯನ್ನು ಶಾಂತಗೊಳಿಸಲು ತನ್ನ ಭಯಂಕರ ಶಕ್ತಿಯನ್ನು ಪ್ರದರ್ಶಿಸುತ್ತಾರೆ. ಆದರೆ ಉಗ್ರ ನರಸಿಂಹ ಸ್ವಾಮಿಯು ವೀರಭದ್ರ ಸ್ವಾಮಿಯನ್ನು ಸಹ ಪರಾಭವಗೊಳಿಸುತ್ತಾರೆ. ಆಗ ಶಿವನು ತಾನೇ ತಾಂತ್ರಿಕ ಮತ್ತು ಉಗ್ರ ಸ್ವರೂಪವನ್ನು ತಾಳಿ ನರಸಿಂಹನ ಮುಂದೆ ಕಾಣಿಸಿಕೊಳ್ಳುತ್ತಾರೆ. ಶಿವನು ಶರಭೇಶ್ವರ ಎಂಬ ವಿಶೇಷ ರೂಪವನ್ನು ಧರಿಸುತ್ತಾರೆ. ಇದು ಒಂದು ಅಪರೂಪವಾದ ಶಕ್ತಿಯ ಸ್ವರೂಪ, ಸಿಂಹ ಮತ್ತು ಪಕ್ಷಿಯ ಸಂಯುಕ್ತ ರೂಪ.
ಈ ಶರಭೇಶ್ವರ ಸ್ವರೂಪವು ಆರು ಹಸ್ತಗಳನ್ನು ಹೊಂದಿರುತ್ತದೆ, ಮಹಾಬಲಶಾಲಿ ನರಸಿಂಹನನ್ನು ಹಿಡಿಯುವಂತಹ ಪ್ರಭಾವಶಕ್ತಿಯನ್ನು ಹೊಂದಿರುತ್ತದೆ. ನರಸಿಂಹನು ಕೋಪದಿಂದ ಬೆಂಕಿಯಂತೆ ಹೊಳೆಯುತ್ತಾ ಶಿವನ ಎದುರು ತಾಂತ್ರಿಕ ಶಕ್ತಿಗಳನ್ನು ಬಳಸಿ ಹೋರಾಟ ಆರಂಭಿಸುತ್ತಾನೆ. ಉಗ್ರ ನರಸಿಂಹಸ್ವಾಮಿ ಶಿವನತ್ತ ಬಲಶಾಲಿ ಆಯುಧಗಳನ್ನು ಎಸೆದು ಭಯಂಕರ ಗರ್ಜನೆ ಮಾಡುತ್ತಾನೆ. ನರಸಿಂಹನ ಕ್ರೋಧದ ಅಲೆಗಳು ದೇವಲೋಕ, ಪಾತಾಳ ಮತ್ತು ಭೂಮಿಯನ್ನು ನಡುಗಿಸುತ್ತವೆ. ಶಿವನು ಶರಭ ಸ್ವರೂಪದಲ್ಲಿ ತನ್ನ ಆರು ಕೈಗಳನ್ನು ಬಳಸಿ ನರಸಿಂಹನನ್ನು ಹಿಡಿಯಲು ಯತ್ನಿಸುತ್ತಾನೆ. ಆದರೆ ನರಸಿಂಹನು ಅನಿರೀಕ್ಷಿತ ಶಕ್ತಿ ಪ್ರದರ್ಶಿಸುತ್ತಾನೆ ಮತ್ತು ಶಿವನ ಮೇಲೆಯೇ ಶಕ್ತಿಯ ಆಘಾತ ನೀಡಲು ಯತ್ನಿಸುತ್ತಾನೆ. ತೀವ್ರ ಯುದ್ಧ ನಡೆಯುತ್ತಿದ್ದಾಗ ಶಿವನು ತಾನು ಮಾತ್ರ ನರಸಿಂಹನ ಕೋಪವನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ, ಒಂದು ದೊಡ್ಡ ತಾಂತ್ರಿಕ ಶಕ್ತಿಯ ಅವಶ್ಯಕತೆ ಇದೆ ಎಂದು ತಿಳಿದು ಶಿವನು ತಮ್ಮ ಜಟೆಗಳಲ್ಲಿ ಸಂಗ್ರಹಿಸಿದ್ದ ತಪೋಶಕ್ತಿಯಿಂದ ಒಂದು ಶಕ್ತಿಯನ್ನು ಸೃಷ್ಟಿಸಲು ನಿರ್ಧರಿಸಿದರು. ಶಿವನು ಕೆಲವು ಮಂತ್ರಗಳನ್ನು ಪಠಿಸಿ ಅವರ ದಿವ್ಯ ತಪೋಶಕ್ತಿಯಿಂದ ಭಯಂಕರ ಶಕ್ತಿ ಪ್ರಕಟಗೊಂಡಿತು. ಆ ಶಕ್ತಿಯು ಸಿಂಹಮುಖವಿದ್ದು ಅಗ್ನಿಸಂಯುಕ್ತವಾದ ದೇಹವಿತ್ತು. ಆಕೆ ಅಪಾರ ತೇಜಸ್ಸಿನಿಂದ ಕಂಗೊಳಿಸುತ್ತಾ ಸರ್ವಶಕ್ತಿಯ ಜ್ವಾಲೆಯಂತೆ ಕಾಣುತ್ತಿದ್ದಳು. ಆಕೆಯ ನೇತ್ರಗಳಲ್ಲಿ ಪ್ರಚಂಡ ಬೆಂಕಿಯ ಪ್ರಭಾವ, ಕೈಯಲ್ಲಿ ಶತ್ರುನಾಶನ ಮಾಡಬಲ್ಲ ಅಸ್ತ್ರಗಳು. ಆಕೆ ಮಹಾತಾಂತ್ರಿಕ ಶಕ್ತಿಯ ಸಹಜ ರೂಪ. ಈ ಶಕ್ತಿಯೇ ಪ್ರತ್ಯಂಗಿರಾ ದೇವಿ. ಅವರು ನರಸಿಂಹನ ಶಕ್ತಿಯ ವಿರುದ್ಧ ಪ್ರಚಂಡ ಯುದ್ಧ ಆರಂಭಿಸಿದರು. ಆಕೆ ನರಸಿಂಹನ ಕೋಪಶಕ್ತಿಯನ್ನು ಹೀರಿಕೊಳ್ಳಲು ಪ್ರಾರಂಭಿಸಿದರು. ನರಸಿಂಹನ ಕೋಪವು ನಿಧಾನವಾಗಿ ಕಡಿಮೆಯಾಯಿತು. ಅವರ ರೌದ್ರ ಸ್ವರೂಪವು ಶಾಂತವಾಯಿತು. ಅವರು ತಾನು ಮತ್ತೆ ನಿಯಂತ್ರಣಕ್ಕೆ ಬರುತ್ತಿದ್ದೇನೆ ಎಂಬುದನ್ನು ಅರಿತುಕೊಂಡರು. ನರಸಿಂಹನು ಪ್ರತ್ಯಂಗಿರಾ ದೇವಿಯ ಶಕ್ತಿ ನೋಡಿದಾಗ ತಮ್ಮ ಮಹಾಕ್ರೋಧವನ್ನು ಆಕೆ ನಿಗ್ರಹಿಸಿದ ರೀತಿಯನ್ನು ಕಂಡು ಆಕೆಗೆ ಶರಣಾದರು. ಅಮ್ಮ, ನೀನೊಬ್ಬಳು ಮಹಾಶಕ್ತಿ, ನನ್ನ ರೌದ್ರತೆಯನ್ನು ಶಮನಗೊಳಿಸಿದ್ದೀಯ, ನೀನು ತಾಂತ್ರಿಕ ಶಕ್ತಿಯ ಮೂಲಸ್ವರೂಪ ಎಂದು ನರಸಿಂಹನು ಪ್ರತ್ಯಂಗಿರಾ ದೇವಿಯನ್ನು ಶ್ಲಾಘಿಸಿದರು. ಆ ಕ್ಷಣದಿಂದ ಪ್ರತ್ಯಂಗಿರಾ ದೇವಿಯನ್ನು ಉಗ್ರ ಶಕ್ತಿಯ ನಿಯಂತ್ರಕಿಯಾಗಿ ಪೂಜಿಸಲಾಗುತ್ತದೆ. ಶತ್ರು ಶಮನ, ತಾಂತ್ರಿಕ ಶಕ್ತಿ ಮತ್ತು ಭಯಹರಿಸುವ ದೈವಿಯಾಗಿರುತ್ತಾರೆ. ಪ್ರಿಯ ಭಕ್ತರೇ, ನೀವು ಪ್ರತ್ಯಂಗಿರಾ ದೇವಿಯ ದರ್ಶನವನ್ನು ಮಾಡಿದ್ದೀರಾ? ಯಾವ ಸ್ಥಳದಲ್ಲಿರುವ ದೇವಸ್ಥಾನದಲ್ಲಿ ದರ್ಶನ ಮಾಡಿದ್ದೀರಾ? ಕಾಮೆಂಟ್ನಲ್ಲಿ ತಿಳಿಸಿ. ಗುರುವೇ, ನೀವು ಪ್ರತ್ಯಂಗಿರಾ ದೇವಿಯ ಮಹಿಮೆ, ಆಕೆಯ ಉದ್ಭವ ಮತ್ತು ನರಸಿಂಹನ ಶಮನದ ಕುರಿತಾದ ಪವಿತ್ರ ಕಥೆಯನ್ನು ವಿವರಿಸಿದ್ದೀರಾ. ಆದರೆ ದೇವಿಯ ಅನುಗ್ರಹ ಪಡೆಯಲು ನಾವು ಹೇಗೆ ಪೂಜೆ ಮಾಡಬೇಕು? ಯಾವ ವಿಧಾನ ಶ್ರೇಷ್ಠ? ನಾವು ದೇವಿಯ ಪೂಜೆ ಮಾಡುವ ಲಾಭವೇನು? ನನಗೆ ಮತ್ತು ಭಕ್ತರಿಗಾಗಿ ತಿಳಿಸಿಕೊಡಿ. ಸುಮತಿ, ನಿನ್ನ ಕುತೂಹಲ ಶ್ಲಾಘನೀಯ. ಪ್ರತ್ಯಂಗಿರಾ ದೇವಿ ಅತ್ಯಂತ ಶಕ್ತಿಶಾಲಿ ಮತ್ತು ಸರಿಯಾದ ವಿಧಾನದಲ್ಲಿ ಪೂಜೆ ಮಾಡಿದರೆ ಅವಳ ಕೃಪೆ ಅಸೀಮಿತ.
ಆಕೆಯ ಆರಾಧನೆ ವಿಶೇಷ ವಿಧಾನದಂತೆ ಮಾಡಬೇಕು. ಆಕೆ ದುಷ್ಟ ಶಕ್ತಿಗಳನ್ನು ತೊಡೆದು ಹಾಕುವ, ಶತ್ರು ಶಮನ ಮಾಡುವ ಮತ್ತು ತಾಂತ್ರಿಕ ಪ್ರಭಾವಗಳನ್ನು ನಿಯಂತ್ರಿಸುವ ಪರಮಶಕ್ತಿ. ಗುರುವೇ, ಗ್ರಹಣದ ಸಮಯದಲ್ಲಿ ಸಾಮಾನ್ಯ ದೇವಾಲಯಗಳು ಮುಚ್ಚಲ್ಪಡುತ್ತವೆ. ಆದರೆ ಪ್ರತ್ಯಂಗಿರಾ ದೇವಿಯ ದೇಗುಲ ಮಾತ್ರ ತೆರೆಯಲ್ಪಡುತ್ತದೆ. ಇದಕ್ಕೆ ಏನಾದರೂ ವಿಶೇಷ ಕಾರಣವಿದೆಯೇ? ನೋಡು ಸುಮತಿ, ಗ್ರಹಣದ ಸಮಯ ದುಷ್ಟಶಕ್ತಿಗಳು ಉಗ್ರವಾಗಿರುತ್ತವೆ. ಈ ಸಮಯದಲ್ಲಿ ಪ್ರತ್ಯಂಗಿರಾ ದೇವಿಯ ಶಕ್ತಿಯು ಬಹಳ ಪ್ರಭಾವಶಾಲಿಯಾಗಿರುತ್ತದೆ. ಇದು ತಾಂತ್ರಿಕ ದೃಷ್ಟಿಯಿಂದ ಅತ್ಯಂತ ಶಕ್ತಿಯುತ ಕ್ಷಣ. ಗ್ರಹಣ ಸಮಯದಲ್ಲಿ ಪ್ರತ್ಯಂಗಿರ ಹೋಮ ಮಾಡಿದರೆ ಆ ಸಮಯದಲ್ಲಿ ಅತಿಯಾದ ಶಕ್ತಿಯ ಬಿಡುಗಡೆಗೆ ಕಾರಣವಾಗುತ್ತದೆ. ಆ ಶಕ್ತಿಯಿಂದ ಶತ್ರುನಾಶ, ಆರೋಗ್ಯ ವೃದ್ಧಿಯಾಗುತ್ತದೆ. ಗ್ರಹಣದ ಹೋಮದಿಂದ ತಾಂತ್ರಿಕ ಶಕ್ತಿಗಳು ಭಕ್ತನ ಅನುಕೂಲಕ್ಕೆ ಬರುತ್ತವೆ. ಶತ್ರು ಶಮನ, ತಾಂತ್ರಿಕ ದೋಷ ಪರಿಹಾರ ಮತ್ತು ಕುಟುಂಬದ ಸಮಸ್ಯೆಗಳ ನಿವಾರಣೆಗೆ ಗ್ರಹಣದ ಪೂಜೆ ಅತ್ಯಂತ ಫಲಪ್ರದವಾಗಿದೆ. ಗುರುವೇ, ನಾನು ಕೇಳಿರುವುದರಲ್ಲಿ ಒಂದು ವಿಶೇಷ ವಿಷಯ, ಪ್ರತ್ಯಂಗಿರಾ ದೇವಿಗೆ ಒಣಮೆಣಸಿನಕಾಯಿ ಹೋಮ ಮಾಡುತ್ತಾರೆ. ಇದಕ್ಕೆ ತಾಂತ್ರಿಕ ಅರ್ಥವೇನಾದರೂ ಇದೆಯಾ? ಹೌದು, ಇದು ತಾಂತ್ರಿಕ ಶಕ್ತಿಯ ಗುಟ್ಟು. ಮೆಣಸಿನಕಾಯಿ ಉಗ್ರ ಶಕ್ತಿಯ ಪ್ರತೀಕ. ಇದು ದುಷ್ಟ ಶಕ್ತಿಗಳನ್ನು ನಾಶ ಮಾಡುವ ಅಗ್ನಿ ಶಕ್ತಿಯನ್ನು ಸೂಚಿಸುತ್ತದೆ. ತಾಂತ್ರಿಕ ಶತ್ರುಗಳು, ಕಣ್ಣು ದೋಷ ಮತ್ತು ಮಂತ್ರಬಲ ನಾಶಗೊಳ್ಳಲು ಇದು ಅತ್ಯುತ್ತಮ. ದುಷ್ಟ ಶಕ್ತಿಗಳನ್ನು ಆಕರ್ಷಿಸಿ ನಾಶ ಮಾಡುವ ವಿಧಾನ. ಮೆಣಸಿನಕಾಯಿ ಹೋಮ ಮಾಡುವುದರಿಂದ ನಿರ್ದಿಷ್ಟವಾದ ಶಕ್ತಿಗಳು ಆಕರ್ಷಿತವಾಗಿ ಸುಟ್ಟು ಹೋಗುತ್ತವೆ. ಇದು ಶತ್ರು ಶಮನಕ್ಕಾಗಿ ಅತ್ಯುತ್ತಮ. ದೇವಿಯ ಪೂಜೆಯಲ್ಲಿ ಒಣ ಮೆಣಸಿನಕಾಯಿ ಹೋಮ ಮಾಡಿದರೆ ನರಸಿಂಹನ ಶಕ್ತಿಯ ಸಮತೋಲನವಾಗುತ್ತದೆ. ಇದರಿಂದ ಭಯ, ಅಶಾಂತಿ ಮತ್ತು ಮಾನಸಿಕ ಉದ್ವೇಗ ಶಮನಗೊಳ್ಳುತ್ತದೆ. ದೇವಿಯ ಪೂಜೆ ಮಾಡುವುದರಿಂದ ಆಗುವ ಲಾಭಗಳು: ಶತ್ರು ಶಮನ, ದುಷ್ಟ ಶಕ್ತಿಗಳು, ತಂತ್ರ ಮಂತ್ರ, ದೃಷ್ಟಿ ದೋಷ, ಈ ರೀತಿ ಯಾವುದೇ ಶತ್ರು ಕಾಟವಿರಲಿ ಈ ದೇವಿಯ ಪೂಜೆ ಮಾಡುವುದರಿಂದ ನಿವಾರಣೆ ಆಗುತ್ತದೆ. ಭಕ್ತರು ಯಾವುದೇ ಹೊಸ ಕಾರ್ಯವನ್ನು ಶುರು ಮಾಡುವಾಗ ಈ ದೇವಿಯ ಪ್ರಾರ್ಥನೆಯನ್ನು ಮಾಡಿ ಕಾರ್ಯವನ್ನು ಶುರು ಮಾಡಿದರೆ ಆ ಕಾರ್ಯದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಆಗುವುದಿಲ್ಲ. ಈ ದೇವಿಯ ಪೂಜೆ ಮಾಡುವುದರಿಂದ ಆರ್ಥಿಕ ಸಂಕಷ್ಟ, ಉದ್ಯೋಗ ಸ್ಥಳದಲ್ಲಿ ತೊಂದರೆ, ಭಯ, ಈ ರೀತಿ ಯಾವುದೇ ಸಮಸ್ಯೆ ಇದ್ದರೆ ಪರಿಹಾರವಾಗುತ್ತದೆ. ದೇವಿಯ ಪೂಜೆ ಮಾಡುವುದರಿಂದ ಗ್ರಹದೋಷ ಪರಿಹಾರ, ರಾಹು, ಕೇತು, ಶನಿ ಮತ್ತು ಚಂಡಾಲ ದೋಷ ನಿವಾರಣೆಗೆ ಪ್ರತ್ಯಂಗಿರಾ ದೇವಿ ಪೂಜೆ ಶ್ರೇಷ್ಠವಾಗಿರುತ್ತದೆ. ಸುಮತಿ, ನೀನು ಪ್ರತ್ಯಂಗಿರಾ ದೇವಿಯ ಪೂಜೆಯನ್ನು ನಿಷ್ಠೆಯಿಂದ ಮಾಡು. ಆಕೆ ಶಕ್ತಿಯ ಪರಾಕಾಷ್ಠೆ. ಆಕೆ ಭಕ್ತನ ಶತ್ರುಗಳನ್ನು ಭಸ್ಮಗೊಳಿಸಿ ಅದ್ಭುತ ಲಾಭಗಳನ್ನು ನೀಡುತ್ತಾಳೆ. ಗುರುವೇ, ನಿಮ್ಮ ಉಪದೇಶ ನನ್ನ ಜೀವನದ ದಾರಿ. ನಾನು ದೇವಿಯ ಪೂಜೆಯನ್ನು ಭಕ್ತಿಯಿಂದ ಮಾಡುತ್ತೇನೆ. ಪ್ರಿಯ ಭಕ್ತರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಜೈ ಪ್ರತ್ಯಂಗಿರಾ ದೇವಿಯೆಂದು ಕಮೆಂಟ್ನಲ್ಲಿ ಟೈಪ್ ಮಾಡಿ. ಜೈ ಪ್ರತ್ಯಂಗಿರಾ ದೇವಿ.